ಬಿ ವಿ ಜಿ ಎಂ ಕುಮಾರ್ ಅವರ ಅನಿ ಟ್ರ್ಯಾಪ್ ತಂಡ ಪೊಲೀಸ್ ಅವರ ವಶದಲ್ಲಿದೆ ಬಿ ಟಿ ವಿ ಜಿ ಎಂ ಕುಮಾರ್ ಬೆಳಗ್ಗೆ ಹೆದ್ರೆ ಬೇರೆಯವ್ರ ಬಗ್ಗೆ ಬಿಟ್ಟಿ ಪ್ರಚಾರ ಕೊಟ್ಕೊಂಡು ಕುತ್ಕೊಳ್ಳೋಂತ ಅನಿ ಟ್ರಾಪ್ ಗ್ಯಾಂಗ್ ಪೊಲೀಸ್ ಅವರ ವಶದಲ್ಲಿದೆ ನಮ್ಮ ಬಗ್ಗೆನು ತುಂಬಾ ಬಿಟ್ಟಿ ಪ್ರಚಾರ ಕೊಟ್ಟಿದ್ರು ಬಟ್ ನಾವು ಸುಳ್ಳು ಪ್ರಚಾರ ಕೊಡೋದು ಬೇಡ ಸಿಕ್ಕಿರುವಂತ ಸತ್ಯನ ಜನರಿಗೆ ಪ್ರಚಾರ ಮಾಡುವಂತ ಕೆಲಸ ನಾನು ಮಾಡ್ತೇನೆ ಅಂಡ್ ಕೆಲ ಮಾಧ್ಯಮಗಳು ಬೆಳಿಗ್ಗೆಯಿಂದ ಪ್ರಸಾರ ಮಾಡದಿರೋರವ್ರು ಈಗಷ್ಟೇ ಜಿ ಎಂ ಕುಮಾರ್ಗೆ ಮೆಸೇಜ್ ಹಾಕಿ ಬಂದಿದ್ದೀನಿ ಪ್ಲೀಸ್ ವಾಚ್ ಮೈ ಲೈವ್ ಅಂತ ಹೇಳಿ ಲಿಂಕ್ ಕೂಡ ಕಳಿಸಿದೆ ಅವ್ನ್ ಮಾಧ್ಯಮದವರು ಬೆಳಿಗ್ಗೆಯಿಂದ ಏನ್ ಮಾಡ್ತಾ ಇದಾರೆ ಯಾರು ಪ್ರಸಾರ ಮಾಡಿಲ್ಲ ಮಧ್ಯಾಹ್ನ ಮೇಲೆ ರೀಲ್ಸ್ ರಾಣಿ ದಿವ್ಯಾ ವಸಂತ ನಾಟ್ ರೀಲ್ಸ್ ರಾಣಿ ದಿವ್ಯಾ ವಸಂತ ಬಿ ಟಿವಿ ಜಿ ಎಂ ಕುಮಾರ್ ಅವರ ಅನಿಟ್ರಾಪ್ ತಂಡ ಪೊಲೀಸ್ ಅವರ ವಶದಲ್ಲಿದೆ ಬೆಳಗ್ಗೆಯಿಂದ ಸಂಜೆವರೆಗೂ ದರ್ಶನ್ ಆರೋಪಿ ದರ್ಶನ್ ಅಪರಾಧಿ ದರ್ಶನ್ಗೆ ಗಲ್ಲ ಅಂತ ಹೇಳಿ ಬಿಟ್ಟಿ ಪ್ರಚಾರ ಕೊಡ್ತಾ ಇದ್ದಂತ ಮಾಧ್ಯಮದವ್ರೆ ಈಗ ಬಿ ಟಿ ವಿ ಜಿ ಕುಮಾರ್ ಅವರ ಅನಿಟ್ರಾಪ್ ತಂಡ ಪೊಲೀಸ್ ಅವರ ವಶದಲ್ಲಿದೆ ಅಂತ ಹೇಳಿ ಟೈಟಲ್ ಕೊಡಿ ಯಾಕಂದ್ರೆ ಕಂಡೋರ್ ಹೆಸರು ಹೇಳ್ಕೊಂಡು ಈ ನನ್ನ ಮಕ್ಳಿಗಂತೂ ಯಾರಿಗೂ ಇಮೇಜ್ ಇಲ್ಲ ಕೆಟ್ಟ ಮಾತು ಮಾತಾಡಬೇಡಿ ಅಂತ ಹೇಳಿದ್ದಾರೆ ಆಲ್ರೆಡಿ ಮಾತಾಡಕ್ ಮುಂಚೆನೆ ಈ ನನ್ನ ಮಕ್ಳಗ್ ಮಾಧ್ಯಮದವ್ರಿಗೆ ನಿಮಗೆ ಇಮೇಜ್ ಅಂತೂ ಇಲ್ವೇ ಇಲ್ಲ ಬೇರೆಯವ್ರ ಇಮೇಜ್ ಅಲ್ಲಿ ಇಮೇಜ್ ಮಾಡ್ಕೊಂಡು ಬದ್ಕೋ ಅಂತ ಬರ್ಗೇಟ್ ಬಿತ್ತಿರೋದ ಬರ್ಗೇಟ್ ಬಿ ಟಿವಿ ಚಾನಲ್ ಇದು ನಮ್ಮ ಬಗ್ಗೆನು ಸಂಧ್ಯಾ ಪುರಾಣ ಅಂತೇಳಿ ಒಂದಷ್ಟು ಪ್ರಚಾರ ಕೊಟ್ಟಿದ್ದ ಆಕ್ಚುಲಿ ಇವನೇ ಹನಿ ಟ್ಯಾಬ್ ಇವನತ್ರ ಹೆಂಗಂತೆ ಗೊತ್ತಾ ಬಿ ಟಿವಿ ಹತ್ರ ಬರೀ ಬೆತ್ಲೆ ಹಾಕೊಂಡ ಇಂಟರ್ವ್ಯೂಗೆ ಆಂಕರಿಂಗ್ ಆಗಿ ಅವ್ರಿಗೆ ಅಪಾಯಿಂಟ್ಮೆಂಟ್ ಲೆಟರ್ ಇಲ್ಲ ಅಂದ್ರೆ ಮಾಡಿ ಕಳಿಸ್ತಾನೆ ಬರುವಂತ ಹೆಣ್ಮಕ್ಳು ಅನಿ ಟ್ರಾಪ್ ಮಾಡೋದಕ್ಕೆ ರೆಡಿ ಇರಬೇಕು ಇವನ್ಗೆ ಮೈ ಬಗ್ಸಿ ದುಡಿಯುವಂತ ಯೋಗ್ಯತೆ ಇಲ್ಲ ಹೆಣ್ಣು ಮಕ್ಕಳನ್ನ ಮುಂದೆ ಬಿಟ್ಟು ದುಡ್ಡು ಮಾಡುವಂತ ಒಂದು ದಂಧೆ ಟಿ ಬಿಟಿವಿ ಜಿ ಎಂ ಕುಮಾರ್ ದರ್ಶನ್ ಅಭಿಮಾನಿಗಳೇ ಇವಾಗ ಎದೋಳಿ ಮಾತಾಡಿ ಒಂದ್ ಹೇಳ್ ಕೇಳಿ ದರ್ಶನ್ ತಪ್ಪು ಮಾಡಿದ್ರೆ ಅವ್ರ ಅಪರಾಧಿ ಆಗಿದ್ರೆ ಶಿಕ್ಷೆ ಆಗ್ಲಿ ಗಲ್ಲ ಶಿಕ್ಷೆನೇ ಆಗ್ಲಿ ಪರವಾಗಿಲ್ಲ ನಮ್ಗೇನಿಲ್ಲ ದರ್ಶನ್ ಅವರು ಹೋಗಿರೋದು ಹೊಡೆದಿರೋದು ನಿಜ ಅದ ಬಿಟ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ದರ್ಶನ್ ಹಂಗ್ ಮಾಡ್ದ ಹಿಂಗ್ ಮಾಡ್ದ ಪ್ರಚಾರ ಕೊಡ್ತಾ ಇದ್ದಂತ ಮಾಧ್ಯಮಗಳು ಇವತ್ ಕೂಡಿ ಬಿ ಟಿ ವಿ ಜಿ ಎಂ ಕುಮಾರ್ ಬಗ್ಗೆ ಅವನ್ ಮಾಡುತ್ತಾರಂತ ದಂಧೆ ಕೆಲ್ಸದ ಬಗ್ಗೆ ಇದೇ ಬಿ ಟಿ ವಿ ಜಿ ಎಂ ಕುಮಾರ್ ವಸಂತ್ ನಗರಲ್ಲಿ ಎಂಬಸಿ ಅಪಾರ್ಟ್ಮೆಂಟ್ ಅಲ್ಲಿ ನಂಬರ್ ಮಕ್ಳಗಂತಾನೆ ಅನಿ ಟ್ರಾಪ್ ಮಾಡಕ್ ಫ್ಲಾಟ್ ಮಾಡ್ಬೇರೆ ಇಟ್ಟಿದ್ದ ಫಿನಾನ್ಶಿಯಲ್ ಇರೋಂತವ್ರನ್ನ ಹೆಸರು ಅವ್ರನ್ನ ಟ್ರಾಪ್ ಮಾಡೋದು ಅವ್ರ ಹತ್ರ ಹುಡುಗಿ ಇದ್ರೆ ಹುಡುಗನ್ ಕಳ್ಸ್ತಾನೆ ಹುಡುಗ ಇದ್ರೆ ಹುಡ್ಗಿನ್ ಕಳ್ಸ್ತಾನೆ ಅನಿ ಟ್ರ್ಯಾಪ್ ಮಾಡಕ್ ಬಿಡ್ತಾರೆ ಅವ್ರನ್ನ ವಿಡಿಯೋಸ್ ಮಾಡ್ಕೊಳ್ತಾರೆ ವಿಡಿಯೋಸ್ ಇಟ್ಕೊಂಡು ನಿಮ್ಮ ವಿಡಿಯೋಸ್ ಈ ತರ ಅಕ್ರಮ ಕೆಲಸ ಮಾಡ್ತಾ ಇದೀರಾ ನೀವು ದಂಧೆ ನಡೆಸ್ತಾ ಇದೀರಾ ವೇಷವಾಟಿಕೆ ನಡೆಸ್ತಾ ಇದ್ದೀರಾ ಅಂತ ಹೇಳಿ ಹದಿನೈದು ಲಕ್ಷ ಇಪ್ಪತ್ ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ ಸೊ ಇದು ಮೇನ್ ಕಿಂಗ್ ಪಿನ್ ಬಿ ಟಿ ವಿ ಜಿ ಎಂ ಕುಮಾರ್ ಆಲ್ರೆಡಿ ನಿಮ್ಗೆಲ್ಲಾರ್ಗು ಗೊತ್ತಿದೆ ಆನ್ಮೇಲೆ ವಿಜಯನಗರಲ್ಲಿ ಕೋಟಿ ಕೋಟಿ ಲೂಟಿ ಟಿ ವಿದಲ್ಲಿ ಕುತ್ಕೊಂಡು ಎಲ್ಲಾರ ಬಗ್ಗೆ ಬಿಟ್ಟಿ ಪ್ರಚಾರ ಕೊಟ್ಕೊಂಡು ನ್ಯೂಸ್ ಮಾಡ್ತಾರಲ್ವಾ ಪ್ರತಿ ಒಂದು ಮಾಧ್ಯಮದವರು ಯಾರು ನ್ಯೂಸ್ ಮಾಡ್ತೀರಾ ಅವ್ರ ಹೆಸರಲ್ಲೇ ಭಿಕ್ಷೆ ಮಾಡಿ ತಿಂತಾರಂತ ಬರ್ಗೆಟ್ ಮಾಧ್ಯಮಗಳು ಸತ್ಯ ತೋರ್ಸಕ್ಕಂತೂ ಯೋಗ್ಯತೆ ಇಲ್ಲ ಇವ್ರಿಗೆ ವಯಸ್ಸಂತೂ ಬೇಡವೇ ಬೇಡ ದುಡ್ಡು ಮಾಡೋದಕ್ಕೆ ಅದು ಮುದುಕಾನೇ ಆಗಿರ್ಲಿ ಇಲ್ಲ ಮುದುಕಿನೇ ಆಗಿರ್ಲಿ ಅಂತ ಬರ್ಗೆಟ್ ಸಾಯ್ತಾರೆ ಪೊಲೀಸ್ ಅವರು ವಶದಲ್ಲಿ ಇದ್ದಾರೆ ತನಿಖೆ ನಡೀತಾ ಇದೆ ಆಲ್ರೆಡಿ ಒಂದ್ಸಲ ಬಿ ವಿ ಜಿ ಎಂ ಕುಮಾರ್ ಕನ್ವಿಕ್ಟ್ ಆಗಿದ್ದ ಡಿಫಾರ್ಮೇಶನ್ ಕೇಸ್ ಅಲ್ಲಿ ಎಷ್ಟು ಜನರ ಹೆಸರು ಮಾಧ್ಯಮದವರು ಎಷ್ಟೋ ಜನರ ಆಡ್ ಮಾಡ್ತೀರಾ ನೀವೆಲ್ಲಾರೂನು ಮೈ ಬಗ್ಸಿ ದುಡಿಯೋಂತ ಯೋಗ್ಯತೆ ಇಲ್ವಾ ನಿಮ್ಗೆ ಯಾರ್ಗೂನು ಕರ್ಮ ಅನ್ನೋದು ಬಂತಂದ್ರೆ ಅನುಭವಿಸಲೇಬೇಕು ನಿಮ್ಮಂತ ಲೋಫರ್ಸು ಅನುಭವಿಸ್ಲೇಬೇಕು ಬಿ ವಿ ಜಿ ಎಂ ಕುಮಾರ್ ಕಾಣದ ಕೈ ಅಂತ ಹೇಳಿ ನಾಲ್ಕು ಗೋಡೆ ಮಧ್ಯ ಕುತ್ಕೊಂಡು ಆಟಾಡ್ಸೋದಲ್ಲ ನೀನು ನ್ಯೂಸು ನಂದೇ ನ್ಯೂಸ್ ಮಾಡ್ಬಿಟ್ಟು ನೆಗೆಟಿವ್ ನ್ಯೂಸ್ ಮಾಡಿ ಪಾಸಿಟಿವ್ ನ್ಯೂಸ್ ಮಾಡ್ತೀನಿ ಹತ್ ಲಕ್ಷ ಕೊಡಿ ಅಂತ ಕೇಳಿದಂತ ಲೋಫರ್ಸ್ ಹತ್ರ ಈಗ್ಲೂ ವಾಟ್ಸ್ಆಪ್ ಮೆಸೇಜಸ್ ಇದೆ ಇವರು ಏನೋ ಒಂದು ದಿವ್ಯಾ ವಸಂತ ಬಿ ಟಿವಿ ಆಂಕರ್ ದಿವ್ಯಾ ವಸಂತ ಬಂಧನ ಆಗಿದ್ದಾರೆ ಇವ್ರಗ್ ಸಂಬಳಾಗಿಂತ ಗಿಮ್ಲಾಗ್ಲೆ ಜಾಸ್ತಿ ಆದ್ರೂ ತಾಳ್ಮೆ ಇರ್ಬೇಕಪ್ಪ ಹೆಣ್ಣು ಈ ಲೆವೆಲ್ಗೆ ಈ ತರ ಮುದುಕರ್ಸ ಯೂತ್ಸ್ ಹುಡುಗರು ಅಂತರ್ಸವಾಸ ಆದ್ರೂ ಮಾಡ್ಕೊಂಡಾದ್ರೂ ಲೈಫ್ ಲೀಡ್ ಮಾಡಿ ಇಂತ ಬರ್ಗೆಟ್ಟಿರ್ತೀರ ಅಣ್ಣಕ್ಕೋಸ್ಕರ ಈ ಲೆವೆಲ್ಗೆ ತಿನ್ನೋದಂತೂ ತೂಟಕ್ಕೆ ಸಂಸಾರ ಮಾಡ್ಕೊಂಡು ಹೆಂಗೋ ಜೀವನ ಮಾಡೋದಕ್ಕೆ ಈ ಬಾಳ್ ಬೇಕಾ ನಿಮ್ಗೆಲ್ಲಾರ್ಗು ಇಂದ್ರಾನಗರ್ ಅಲ್ಲಿ ಒಂದು ಸಲೂನ್ ಇರುತ್ತೆ ಸಲೂನ್ ಗೆ ಒಂದು ತಿಂಗಳಿಂದ ಟ್ರಾಪ್ ಮಾಡಿರ್ತಾರೆ ಇವರು ಬಿ ವಿ ಏನ್ ಆಂಕರ್ ಆಗಿರ್ತಾಳೆ ದಿವ್ಯಾ ವಾಸ್ ಅಂತ ಇವರು ಬಿ ಟಿ ವಿ ಜಿ ಎಂ ಕುಮಾರ್ ಅನೇಕ ಜನ ಒಂದು ಟೀಮ್ ಮಾಡ್ಕೊಂಡಿರ್ತಾರೆ ಸ್ಪೈ ಗ್ರೂಪ್ ಅಂತ ಸಹ ಮಾಡ್ಕೊಂಡಿರ್ತಾರೆ ಸಾವಿರಾರು ಜನ ಸಾವಿರಾರು ಜನ ಫಿನಾನ್ಷಿಯಲಿ ಚೆನ್ನಾಗಿರೋ ಹೆಸರು ಮಾಡಿರೋಂಥವ್ರನ್ನ ಟ್ರ್ಯಾಪ್ ಮಾಡೋದೇ ಇವ್ರ ಕೆಲಸ ಒಂದು ಹುಡುಗಿನ ಕೆಲ್ಸಕ್ಕಂತ ಆ ಸಲೂನ್ಗೆ ಸೇರಿಸ್ತಾರೆ ಸೇರ್ಸಾದ್ಮೇಲೆ ಆ ಹುಡುಗಿ ಒಂದು ಹದಿನೈದು ಇಪ್ಪತ್ತು ದಿವ್ಸದಿಂದ ಕೆಲಸ ಮಾಡ್ತಾ ಇರ್ತಾಳೆ ಇಂದ್ರಾನಗರ್ ಸಲೂನ್ ಅಲ್ಲಿ ಬಿ ಟಿವಿ ಆಂಕರ್ ಒತ್ತಿ ಒತ್ತಿ ಹೇಳ್ತೀನಿ ಬಿ ಟಿವಿ ಆಂಕರ್ ದಿವ್ಯಾ ವಸಂತ ತಮ್ಮ ಆ ಸಲೂನ್ಗೆ ಹೋಗ್ತಾನೆ ನನಗೆ ಸರ್ವಿಸ್ ಬೇಕು ಅಂತ ಹೇಳಿ ಅವರೇ ಸೇರ್ಸಿರೋ ಹುಡುಗಿ ಅಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ ಅವರೇ ಸೇರಿಸಿರ್ತಾರೆ ಟ್ರಾಪ್ ಮಾಡಕ್ ಸೊ ಆ ಸಲೂನ್ ಒಳಗೆ ಇವನು ನನ್ಗೆ ಇದೇ ಹುಡುಗಿ ಸರ್ವಿಸ್ ಮಾಡ್ಬೇಕು ಅಂತ ಹೇಳಿ ಸಲೂನ್ ಒಳಗೆ ಹೋಗಿ ಒಂದು ಸ್ಪೈ ಕ್ಯಾಮ್ರಾ ಇಟ್ಕೊಂಡಿರ್ತಾರೆ ಇವರೇ ಒಂದು ರೆಕಾರ್ಡಿಂಗ್ ಮಾಡ್ಕೊಳ್ತಾರೆ ಅಂದ್ರೆ ಅಹ್ ಅಲ್ಲಿ ಏನೋ ಒಂದು ದಂಧೆ ವೇಷವಾಟಿಕೆ ಏನೋ ನಡೀತಾ ಅನ್ನೋ ತರ ಒಂದು ವಿಡಿಯೋ ಮಾಡ್ಕೊಳ್ತಾರೆ ಕೆಲವೊಂದಷ್ಟು ವಿಡಿಯೋಸ್ ಬಂದಿದೆ ಗೊತ್ತಿಲ್ಲ ಯಾಕೆ ನನಗೆ ಕಳ್ಸ್ತಾರ ಅಂತ ನನಗೆ ಬಂದು ಸೇರ್ಬಿಡುತ್ತೆ ಅಲ್ಲ ಸೊ ಆ ಟೈಮಲ್ಲಿ ಆ ವಿಡಿಯೋಸ್ ಮಾಡ್ಕೊಂಡು ಬಂದಾದ್ಮೇಲೆ ಬಿ ವಿ ಆಂಕರ್ ದಿವ್ಯಾ ವಸಂತ ಅವರ ತಮ್ಮ ಅಂಡ್ ರಾಜ್ ನ್ಯೂಸ್ ವೆಂಕಟೇಶ್ ಆ ಅವನ ಮುಖ ನೋಡಪ್ಪ ಇವ್ರ ಮುಖಗಳು ನೋಡಿದ್ರೆ ಬಂತು ತಿನ್ನಕು ನಮ್ಗೆ ಆಗೋದಿಲ್ಲ ಇಂತ ನನ್ನ ಮಕ್ಕಳೆಲ್ಲ ಮಾಧ್ಯಮ ಅಂತ ಹೆಸರಿಟ್ಕೊಂಡು ಈ ಬಾಳ್ ಬಾಳ್ಬೇಕಾ ಅವ್ರಿಗೆ ಹದಿನೈದು ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡಿದ್ದಾರೆ ಬಟ್ ಅವ್ನ ಪುಣ್ಯಾತ್ಮ ಅಂತ ಒಂದು ಇಲ್ಲೀಗಲ್ ಆಕ್ಟಿವಿಟೀಸ್ ನಡೆಸದೇ ಇಲ್ದಿರೋ ಕಾರಣಕ್ಕೆ ಹೋಗಿ ಡೈರೆಕ್ಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪ್ರತಿ ಒಬ್ಬರಿಗೂ ಹೇಳೋದು ಯಾರೇ ತಪ್ಪು ಮಾಡಲಿ ಅವ್ರಿಗೆ ಶಿಕ್ಷೆ ಆಗುತ್ತೆ ಬಟ್ ಮಾಧ್ಯಮಗಳು ಇತ್ತೀಚೆಗೆ ಯಾವ ಲೆವೆಲ್ ವರ್ಸ್ಟ್ ಲೆವೆಲ್ಗೆ ಇಳಿದಿದೆ ಅಂತ ಹೇಳಿದ್ರೆ ದರ್ಶನ್ ಅವರು ಇಲ್ಲಿ ಇದ್ದೋಗ ಸೇವೆ ಮಾಡಿದ್ ಇವ್ರಿಗೆ ಯಾರಿಗೂ ನೆನಪಿಲ್ಲ ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು ತಿಂದೋನ್ ಯಾವನು ಇಲ್ಲ ಅಟ್ ಲೀಸ್ಟ್ ದರ್ಶನ್ ಅವ್ರು ಹೊರಗಡೆ ಇದ್ದೋಗು ಸೇವೆ ಮಾಡ್ತಾ ಇದ್ರು ಜೈಲಲ್ಲಿ ಇದ್ದೋಗ್ರು ಮಾಧ್ಯಮದವರು ದರ್ಶನ್ ಅವ್ರ ಹೆಸ್ರೆ ಹೇಳ್ಕೊಂಡೆ ಭಿಕ್ಷೆ ಬೇಡಿ ತಿಂತಾ ಇದ್ದಾರೆ ಬರ್ಗೆಟ್ ಮಾಧ್ಯಮಗಳು ಇನ್ನೊಬ್ಬರ ಬಗ್ಗೆ ಮಾತಾಡಕ್ ಮುಂಚೆ ಎಲ್ಲ ಮಾಧ್ಯಮದವ್ರಿಗೂ ಒಂದ್ ಹೇಳ್ತೀನಿ ನಿಮ್ಗೆಲ್ಲಾರ್ಗು ತಾಕತ್ತಿದ್ರೆ ಬಿ ಟಿವಿ ಜಿ ಎಂ ಕುಮಾರ್ ಟ್ರಾಪ್ ತಂಡ ಬಂಧನ ಆಗಿದೆ ಅಂತ ಹಾಕಿ ಯಾಕೆ ರೀಲ್ಸ್ ರಾಣಿ ದಿವ್ಯಾ ವಸಂತ ಅಂತ ಆಗ್ತೀರಾ ನಿಮ್ಮದೆಲ್ಲ ಕೋಟ್ಯಾಂತ ರೂಪಾಯಿ ವ್ಯವಹಾರ ಗೋಕರ್ಣಾಗ್ ಎಲ್ಲೆಲ್ಲಿ ಹೋಗ್ತಾ ಇದ್ರಿ ಎಲ್ಲೆ ಲಾರ್ಜ್ ಬುಕ್ ಮಾಡ್ತಾ ನಿಮ್ಮದೇ ನಿಮ್ದೇ ಡೀಟೇಲ್ಸ್ ಪೊಲೀಸ್ ಅವ್ರ ಇನ್ವೆಸ್ಟಿಗೇಷನ್ ಅಲ್ಲಿ ಸಿಕ್ಕಿದೆ ಅಲ್ವಾ ಬಂಧನ ಅತಿ ಶೀಘ್ರದಲ್ಲೇ ಅನೇಕ ಮಾಧ್ಯಮದವ್ರು ಆಗ್ತಾರೆ ಅನೇಕ ಮಾಧ್ಯಮದ ಮೇಲೆ ಚಾಟಿ ಬೀಳ್ಸುವಂತ ಕೆಲಸ ಆಗೇ ಆಗುತ್ತೆ ಪೊಲೀಸ್ ಇಲಾಖೆ ಸ್ಟ್ರಿಕ್ಟ್ ಆಗಿದೆ ಬಿಕಾಸ್ ಮಾಧ್ಯಮ ಅನ್ನೋದು ಲಿಮಿಟ್ ಕ್ರಾಸ್ ಆಗಿ ಹೋಗ್ತಾ ಇದೆ ತುಂಬಾ ಲಿಮಿಟ್ ಕ್ರಾಸ್ ಆಗಿ ಹೋಗ್ತಾ ಇದೆ ಅಂದ್ರೆ ಮಾಧ್ಯಮ ಅನ್ನೋದು ಸಮಾಜಕ್ಕೊಂದು ಇನ್ಫಾರ್ಮೇಶನ್ ಕೊಡ್ಬೇಕು ಹೊರತು ಇನ್ಫಾರ್ಮೇಶನ್ ಕೊಡ್ತಾ ಇಲ್ಲ ದಾರಿ ತಪ್ಪಿಸುವಂತ ಕೆಲಸ ಆಗುವಷ್ಟು ಕ್ರೈಮ್ ಇನ್ನಷ್ಟು ಮಾಡುವಂತ ಕೆಲಸ ಬಿಕಾಸ್ ಇಲ್ಲಿ ನಿಜವಾದ ಆರೋಪಿಗಳು ನಿಜವಾದ ಅಪರಾಧಿಗಳು ಮಾಧ್ಯಮ ಲೋಕದಲ್ಲಿ ಮಾಧ್ಯಮ ಹೆಸರಂತೆ ಹೇಳ್ಕೊಂಡು ಅವ್ರು ಮಾಡುವಂತ ಕೆಟ್ಟ ಕೆಲಸ ಕೆಟ್ಟ ಆಕ್ಟಿವಿಟೀಸ್ ನ ಕೊಡೋದಕ್ಕೆ ಒಂದು ಬಿ ಟಿವಿ ಜಿ ಟಿವಿ ಇನ್ನೊಂದು ಟಿವಿ ಮತ್ತೊಂದು ಟಿವಿ ಅಂತ ಪ್ಲಾಟ್ಫಾರ್ಮ್ ಇಟ್ಕೊಂಡು ಬೇರೆಯವ್ರ ಬಗ್ಗೆ ಪ್ರಚಾರ ಕೊಟ್ಟು ಡ್ಯಾಮೇಜ್ ಮಾಡಿ ಬಿಸಾಕೋದೇ ಕೆಲಸ ಅವ್ರದ್ದು ಬೇರೆ ಏನೂ ಇಲ್ಲ ಈ ದಿವ್ಯಾ ವಸಂತ ಅವಳು ಬಟ್ಟೆ ಹಾಕೋಗೆ ಗೊತ್ತಾಗ್ತಾ ಇತ್ತು ನೋಡ್ರಿ ಪ್ರತಿ ಒಬ್ಬರಿಗೂ ಜೀವನ ಮಾಡಕ್ಕೆ ಬೇಕು ಬಟ್ ಈ ಲೆವೆಲ್ಗ ಗ ಯಾವನೇ ಅವನ ಕಮೆಂಟ್ ಆಗ್ತಾ ಇದಂದೇನಾಯ್ತು ನಿಂದ ಅಂತ ವೈಯಕ್ತಿಕ ವಿಚಾರ ತಗೊಂಡ್ಬಂದ್ ಇಲ್ಲಿಟ್ರೆ ನಾನ್ ನಂದೇನಂತ ಇತ್ತಾಕ್ತೀನಿ ನಿಮ್ ಮುಖಕ್ಕೆ ಯಾವನೇ ಅವನ್ ಬ್ಯಾಡ್ ಕಮೆಂಟ್ಸ್ ಆಗ್ತಾನಲ್ವಾ ಅವ್ರಿಗೆ ತಿರುಗ್ಸೋಗ್ಬೇಕು ಕೊಡ್ತೀನಿ ಬಿಕಾಸ್ ನಾನು ಫಸ್ಟ್ ಎಲ್ಲ ಕೆಟ್ಟ ಮಾತುಗಳು ಮಾತಾಡ್ತಾ ಇರಲಿಲ್ಲ ಕಲ್ತಿಲ್ಲ ಈ ಒಂದು ಇನ್ಸಿಡೆಂಟ್ ಆದ್ಮೇಲೆ ಯಾವಾಗ ಬಿಟ್ಟಿ ಪ್ರಚಾರ ಮಾಧ್ಯಮದಲ್ಲಿ ಸಂಧ್ಯಾ ಪುರಾಣ ಕೋಟಿ ಕೋಟಿ ಲೂಟಿ ಮಾಡಿಬಿಟ್ಟಿದ್ದಾಳೆ ಅಯ್ಯೋಪ್ಪ ಎಷ್ಟು ನ್ಯೂಸ್ ಮಾಡಿದ್ರು ಅಂತ ಅಂದ್ರೆ ಈ ನನ್ನ ಮಕ್ಕಳಿಗೆ ಬರೀ ಕಂಡೋ ಹೆಂಜಿಲಿ ಕಂಡೋ ಹೆಂಜಿಲು ಕಂಡೋರ್ ಹೆಸರು ಹೇಳ್ಕೊಂಡೇ ಬದ್ಕೋದ್ ಅನ್ಸುತ್ತೆ ಈ ಮಾಧ್ಯಮದವರು ಸೊ ಇವಾಗ ಬಿ ಟಿ ವಿ ಜಿ ಎಂ ಕುಮಾರ್ ಅನಿ ಟ್ರಾಪ್ ಅನಿ ಟ್ರಾಪ್ ಮಾಡುವಂತ ಅಯೋಗ್ಯ ಇವನ್ ಇನ್ನೊಬ್ಬರ ಬಗ್ಗೆ ನ್ಯೂಸ್ ಮಾಡ್ತಾನೆ ಲೋಫರ್ ಕೆಟ್ಟ ಮಾತು ಮಾತಾಡಬೇಡಿ ಅಂತ ಸಾವಿರ ಸಲ ಹೇಳಿದ್ದಾರೆ ಬಟ್ ನಾನು ಮಾತಾಡ್ತಾನೆ ಇದ್ದೀನಿ ದಯವಿಟ್ಟು ಮಾಧ್ಯಮದಲ್ಲಿ ಏನ್ ಕೊಡ್ತಾ ಇದಾರೆ ಅದೆಲ್ಲ ಶುದ್ಧ ಸುಳ್ಳು ಯಾರು ಸಾರ ನಂಬಕ್ ಹೋಗ್ಬೇಡಿ ದರ್ಶನ್ ಅಭಿಮಾನಿಗಳೇ ಧೈರ್ಯವಾಗಿರಿ ಮಾಡ್ತಾ ಇರುವಂತ ಪೂಜೆ ಖಂಡಿತವಾಗ್ಲು ಪಲ್ಸುತ್ತೆ ಚಾರ್ಜ್ ಶೀಟ್ ಆಗುತ್ತೆ ಈ ಮಾಧ್ಯಮ ಏನ್ ಪ್ರಚಾರ ಕೊಡುತ್ತೆ ನಿಜವಾಗ್ಲು ಏನು ಯೂಸ್ ಇಲ್ಲ ದರ್ಶನ್ ಅವ್ರ ಅಪರಾಧಿ ಆಗಿದ್ರೆ ಖಂಡಿತ ಶಿಕ್ಷೆ ಆಗತ್ತೆ ಇವತ್ಗೂ ಹೇಳೋದಷ್ಟೇ ನಾಳೆನೂ ಹೇಳೋದಷ್ಟ್ರೆ ಮುಂದಕ್ಕೂ ಹೇಳೋದಷ್ಟೇ ದರ್ಶನ್ ಅವ್ರು ಶೆಡ್ ಹೋಗಿದ್ ನಿಜ ಒಡೆದ್ ನಿಜ ಅದ್ರ ಕೊಲೆ ಮಾಡಿಲ್ಲ ದರ್ಶನ್ ಅವರು ಏನ್ ಮಾಧ್ಯಮದವ್ರು ಬಿಟ್ಟಿ ಪ್ರಚಾರ ಕೊಟ್ಕೊಂಡು ಕೂತಿದ್ದಾರೆ ಬೆಳಗ್ಗೆಯಿಂದ ಸಂಜೆವರೆಗೂ ಅವ್ರು ಮಾಡ್ತಾ ಇರುವಂತ ಅಕ್ರಮ ದಂಧೆ ಅಕ್ರಮ ವೇಷವಾಟಿಕೆ ಚಟುವಟಿಕೆಗಳು ಬೇರೆ ಬೇರೆ ಈ ತರ ಅನಿಟ್ರಾಪ್ನ ಮುಚ್ಚಾಕೊಳ್ಳೋದಕ್ಕೆ ಮತ್ತೊಬ್ಬರ ಬಗ್ಗೆ ಮಾತಾಡ್ತಾರೆ ಇವತ್ತೇನು ಒಂದ್ ಚಾನೆಲ್ ಬಂದ್ ಆಗಿದೆ ಅದೇ ತರ ಅನೇಕ ಚಾನೆಲ್ಸ್ ಬಂದ್ ಆಗುವಂತ ಸಾಧ್ಯತೆ ತುಂಬಾ ಹತ್ರದಲ್ಲಿದೆ ದಯವಿಟ್ಟು ನ್ಯೂಸ್ ಪೇಪರ್ಸ್ ಓದಿ ಇಂತ ತರ್ಡ್ ಕ್ಲಾಸ್ ಮಾಧ್ಯಮಗಳನ್ನ ನೋಡಬೇಡಿ ಎಂಕರೇಜ್ ಮಾಡಬೇಡಿ ಏನೇ ನಮಗೆ ಬಂದಿರುವಂತ ಮಾಹಿತಿ ನಾನಂತೂ ಶೇರ್ ಮಾಡ್ತೀನಿ ಇವ್ರಿಗೆ ಚಪ್ಪಲಿಗೆ ಬತ್ತೆ ಸುತ್ತಲ್ಲ ಡೈರೆಕ್ಟ್ ಚಪ್ಪಲಿದಲ್ಲೇ ಹೊಡಿಬೇಕು ಬದಲಾಗಬೇಕು ಅಂತ ಅಂದ್ರೆ ನಮ್ಮ ಸಮಾಜ ಯುವಕರು ಧ್ವನಿ ಎತ್ತಬೇಕು ಯೂತ್ಸ್ ಬರಬೇಕು ಮುಂದೆ ಇಲ್ಲ ಅಂದ್ರೆ ನೋಡಿ ಅವನ್ ಯಾರೋ ಅವ್ಳು ನೋಡಿ ಎಷ್ಟು ಬರ್ಗೆಟ್ ಕೂತಿದ್ಲ ಅಂತ ಹೇಳಿ ದುಡ್ಡು ಮಾಡೋದಕ್ಕೆ ಈ ಲೆವೆಲ್ ಅಷ್ಟೊಂದ ವಯಸ್ಸು ಬೇಡ ದುಡ್ಡು ಮಾಡೋದಕ್ಕೆ ಅವನ್ ವೆಂಕಟೇಶು ಏನ್ರಿ ಇವ್ರಿಗೆಲ್ಲ ಬಂದಿರೋ ದೊಡ್ಡ ರೋಗ ಗೊತ್ತಿಲ್ಲ ಮಾತಾಡ್ಬಿಟ್ರೆ ನಾವು ಕೆಟ್ಟವರು ಅಂಡ್ ದಯವಿಟ್ಟು ಯಾರು ಸಹ ಬಿ ಟಿವಿ ಮತ್ತೊಂದ್ ಟಿವಿ ಏನೇನ್ ಪ್ರಸಾರ ಮಾಡ್ತಾ ಇದ್ದಾರೆ ಏನು ನಂಬಕ್ ಹೋಗ್ಬೇಡಿ ಬಿ ವಿ ಜಿ ಎಂ ಕುಮಾರ್ ನ ಮುಚ್ಚಿಡುವಂತ ಪ್ರಯತ್ನ ಮಾಡ್ತಾ ಇದಾರೆ ಮಾಧ್ಯಮದವರು ಬಿ ವಿ ಜಿ ಎಂ ಕುಮಾರ್ ಈ ಕೇಸಲ್ಲೇ ಇಲ್ಲ ಅಂತ ಹೇಳಿ ಮುಚ್ಚಾಕ್ಬೇಕು ಅಂತ ಇದ್ ಮಾಡ್ತಾ ಇದ್ದಾರೆ ಮೇಲೆ ಆಲ್ರೆಡಿ ಎನ್ ಡಬ್ಲ್ಯೂ ಡಿ ಆಕ್ಟ್ ಇತ್ತು ನಾನ್ ಅವೈಲೇಬಲ್ ವಾರೆಂಟ್ ಇತ್ತು ಕನ್ವಿಕ್ಟ್ ಆಗಿದ್ದಾನೆ ಕೋಟ್ಯಾಂತ್ ರೂಪಾಯಿ ಮೋಸ ಮಾಡಿದಾನೆ ಈಗಲ್ ಸೈಟ್ ಮೀಡಿಯಾಗೂ ಮೋಸ ಮಾಡಿದಾನೆ ಆ್ಯಂಡ್ ಸುಮಾರು ಡಿಫಾರ್ಮೇಷನ್ ಕೇಸಲ್ಲಿ ಕನ್ವಿಟ್ ಆಗಿದ್ದಾನೆ ದೊಡ್ಡ ಫ್ರಾಡ್ ಇವ್ರು ದೊಡ್ಡ ಫ್ರಾಡ್ ನನ್ನ ಮಕ್ಕಳು ಈ ಮಾಧ್ಯಮ ಅನ್ನೋದೇ ಫ್ರಾಡು ಪ್ರತಿ ಒಂದು ಮಾಧ್ಯಮ ಎಂಗು ಹೊರಗಡೆ ಬರುತ್ತೆ ಪ್ರತಿಯೊಬ್ರು ಹಿಸ್ಟ್ರಿ ಅಂತ ನೋಡಿ ಆ್ಯಂಡ್ ಯಾರಾದರೂ ಮಾಧ್ಯಮದವರು ನೀವೇನೋ ನಮಗೆ ಮೋಸ ಮಾಡಿದಿರ ನಾನು ಮಾಧ್ಯಮಕ್ಕೆ ಹೋಗ್ತೀನಿ ನ್ಯೂಸ್ ಮಾಡಿಸ್ತೀನಿ ಆ ನನ್ನ ಮಕ್ಳು ಯಾವುದು ನ್ಯಾಯ ಕೊಡಿಸೋದಿಲ್ಲ ನ್ಯೂಸ್ ಮಾಡಿಬಿಟ್ಟು ಅವ್ರ ಹತ್ರ ಇನ್ನಷ್ಟು ಡಿಮ್ಯಾಂಡ್ ಮಾಡ್ಕೊಂಡು ಪ್ರಚಾರ ಗಿಟ್ಟಿಸ್ಕೊಳ್ತಾರೆ ಬರುವಂಥ ವ್ಯೂಸ್ ಅಲ್ಲಿ ಬರುವಂತ ಲೈಕ್ಸ್ ಅಲ್ಲಿ ದುಡ್ಡು ಮಾಡಿಕೊಂಡು ಬದುಕ್ತಾರೆ ಅಷ್ಟೇ ಯಾರಿಗೂ ನ್ಯೂಸ್ ಯಾರಿಗೂ ಸಹ ನ್ಯಾಯ ಸಿಗೋದಿಲ್ಲ ನ್ಯಾಯ ಬೇಕಂದ್ರೆ ನ್ಯಾಯಾಲಯ ಮೆಟ್ಲತ್ತಿ ನ್ಯಾಯಾಲಯದಲ್ಲಿ ಸಿಗುತ್ತೆ ನ್ಯಾಯ ನಮ್ಮ ಸೌಜನ್ಯ ಕೇಸೇ ಗೊತ್ತಿದೆ ಒಬ್ಬೊಬ್ರೆ ಒಬ್ಬೊಬ್ಬರೇ ಯಾವ ರೀತಿ ಎಂಡ್ ಆಗ್ತಾ ಅದಾರಂತ ಖಂಡಿತವಾಗ್ಲೂ ಆಗ್ತಾರೆ ಒಂದಲ್ಲ ಒಂದು ರೂಪದಲ್ಲಿ ಆಗ್ತಾರೆ ಮಾಧ್ಯಮದವ್ರಿಗೆ ಸಪೋರ್ಟ್ ಮಾಡೋದ್ ಬಿಡಿ ಛೀಮಾರಿ ಹಾಕಿ ಅವರು ಪ್ರಸಾರ ಮಾಡುವಂತ ಪ್ರತಿಯೊಂದು ಸುಳ್ಳು ಬಿ ಟಿ ವಿ ಜಿ ಎಂ ಕುಮಾರ್ ಇ ಈಸ್ ಎ ಅನಿ ಟ್ರಾಪ್ ಒಂದು ಅಪಾರ್ಟ್ಮೆಂಟ್ ಫ್ಲಾಟ್ ಮಾಡಿಕೊಂಡು ಖಂಡವ್ರ ಹೆಣ್ಮಕ್ಳ ಬಗ್ಗೆ ಖಂಡವರ್ ಬಗ್ಗೆ ಬಿಟ್ಟಿ ಪ್ರಚಾರ ಕೊಡುವಂತ ಬರ್ಗೆಟ್ ಬಿದ್ದಿರೋ ಬಿ ವಿ ಲೋಫರ್ ಜಿ ಎಂ ಕುಮಾರ್ ಒಂದ್ಸಲ ಜೈಲ್ಗೆ ಹೋಗಿದಾನೆ ಒಂದ್ಸಲ ಅಲ್ಲ ಮೂರ್ನಾಲ್ಕ್ ಸಲ ಹೋಗಿದಾನೆ ಇನ್ನೂ ಒಂದ್ ಹತ್ತು ಸಲ ಹೋಗ್ತಾನೆ ಇವಾಗ ಬ್ಯಾಕ್ ಟು ಬ್ಯಾಕ್ ಹೆಂಗ್ ಒಂದೊಂದೇ ಮಾಧ್ಯಮ ಬಂದ್ ಅಂತ ನೋಡ್ಕೊಳ್ಳಿ ಸುಮ್ನೆ ಕೂತಿಲ್ಲ ಯಾರು ಕಾನೂನು ಸರ್ಕಾರ ಸೆಂಟ್ರಲ್ ಗವರ್ಮೆಂಟ್ ಅಧಿಕಾರಿಗಳು ಯಾರು ಸುಮ್ನೆ ಕೂತಿಲ್ಲ ಮಾಡೋ ಕೆಲಸ ಮಾಡ್ತಾನೆ ಇದಾರೆ ಹೆಂಗ್ ಚಾಟಿ ಬಿಸ್ತಾರಂತೆ ನೋಡಿ ಇವ್ರಿಗೆಲ್ಲಾರ್ಗು ದಯವಿಟ್ಟು ಯಾರೂ ಸಹ ಅನಿ ಅನಿಟ್ರ್ಯಾಪ್ ಅನ್ನೋ ಒಂದು ಬಲೆಗೆ ಬಲಿಯಾಗಕ್ ಹೋಗ್ಬೇಡಿ ಯಾರನ್ನು ನಂಬಕ್ ಹೋಗ್ಬೇಡಿ ಜೊತೆಲಿ ಇರುವಂತ ಅಕ್ಕ ತಂಗಿ ಅಣ್ಣ ತಮ್ಮ ಯಾರನ್ನು ನಂಬಕ್ ಹೋಗ್ಬೇಡಿ ಇಂಥ ಒಂದು ವಿಚಾರದಲ್ಲಿ ಬಿಕಾಸ್ ಹಣಕ್ಕೋಸ್ಕರ ಟಾಯ್ಲೆಟ್ ತಿನ್ನೋ ಕೆಲಸನು ಮಾಡ್ಬಿಡ್ತಾರೆ ಅಂತ ಒಂದು ಸಮಾಜದಲ್ಲಿ ನಾವಿದ್ರಿ ಅಂಡ್ ಈ ಒಂದು ವರ್ಷ ಕೆಟ್ಟಿದೆ ಅಂತ ಹೇಳೋದಿಲ್ಲ ಸರಿ ಇಲ್ಲ ಅಂತಾನು ಹೇಳಲ್ಲ ಅನೇಕ ಜನ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಕ್ಲೂಡಿಂಗ್ ನಾನು ಸಹ ಅನೇಕ ಜನ ಅವ್ರ ಮೇಲೆನೆ ಕೇಸಸ್ ಆಗುವಂತದ್ದು ತುಂಬಾ ನಡೀತಾ ಇದೆ ಎಲ್ಲರೂ ಎಚ್ಚರದಿಂದಿರಿ ಇಷ್ಟೆಲ್ಲ ಕ್ರೈಮ್ಸ್ ಆಗ್ತಾ ಇದ್ರು ಸಹ ಕೆಲವರು ಎಚ್ಚರ ತಗೊಳ್ತಾ ಇಲ್ಲ ಕಂಡವ್ರ ಕಾಲು ಹೇಳ್ಕೊಂಡು ಮಾತಾಡ್ಕೊಂಡು ಬಟ್ ಏಷ್ಯನ್ ನೆಟ್ ಸುವರ್ನ ನ್ಯೂಸ್ ಅವ್ರಿಗೆ ಹೇಳ್ಬೇಕು ಅವರೇ ಫಸ್ಟ್ ಪ್ರಚಾರ ಮಾಡಿದೀನಿ ಯಾರು ಮಾಡಿರ್ಲಿಲ್ಲ ದಯವಿಟ್ಟು ಎಲ್ಲ ಮಾಧ್ಯಮದವರು ನೀವು ಅನಿ ಟ್ರಾಪ್ ಇಲ್ಲ ಅಂದ್ರೆ ಅಷ್ಟೊಂದು ಸಾಚ ಆಗಿದ್ರೆ ಬಿ ಟಿ ವಿ ಜಿ ಎಂ ಕುಮಾರ್ ಅನಿ ಟ್ರಾಪ್ ತಂಡನಾ ಬಟ್ಟೆ ಬಯಲು ಮಾಡುವಂತ ಕೆಲಸ ಮಾಡಿ ನಾನು ಮಾಹಿತಿ ಕೊಡ್ತೀನಿ ನಿಮಗೆ ಸಿಗ್ಲಿಲ್ಲ ಅಂತ ಅಂದ್ರೆ ಬಿಕಾಸ್ ನಿಮ್ಗೆ ಎಲ್ಲಿ ಸಿಕ್ಬಿಡುತ್ತೆ ಮಾಹಿತಿ ಅಂತೆಲ್ಲ ಹೇಳ್ತಾರೆ ಕೆಲವ್ರು ಇರ್ತಾರೆ ಪಾಪ ಗೊತ್ತಿರುತ್ತೆ ನಾನು ಏನು ಅಂತ ಹೇಳಿ ಅಂಥವ್ರು ನನಗೆ ಕಳ್ಸಿ ಕೊಟ್ಟೆ ಕೊಡ್ತಾರೆ ಇಮಿಡಿಯೇಟ್ ಬಂದು ಸೇರುವಂಥ ಕೆಲಸ ಆಗತ್ತೆ ಅದು ಯಾರೇ ಆಗಿರಲಿ ಸತ್ಯ ಸತ್ಯತೆನ ಹೊರಗಡೆ ತೋರ್ಸುವಂತ ಕೆಲಸ ಅಯೋಗ್ಯ ಬಿ ವಿ ಜಿ ಎಂ ಕುಮಾರ್ ಅಂಡ್ ಜಿ ನ್ಯೂಸ್ ರಿಪಬ್ಲಿಕ್ ಟಿವಿ ಇನ್ನು ಅನೇಕ ಚಾನೆಲ್ಸ್ ಎಲ್ಲ ನನ್ನ ಬಗ್ಗೆ ನ್ಯೂಸ್ ಮಾಡಿತ್ತು ನಿಮ್ದೆಂತೋ ಸಾಚ ಬದುಕು ಅಂತ ಒಂದೊಂದೇ ಬಿಡ್ತೀನಿ ನೋಡಿ ನೀವೆಲ್ಲ ಹನಿ ಟ್ರಾಪ್ ಮಾಡೋದು ನಿಮ್ಮ ಟ್ರಾಪ್ ಏನ್ ಆಗ್ತಾ ಅನ್ನೋದು ನೀವು ನೋಡ್ಕೊಳ್ಳಿ ಮುಟ್ ನೋಡ್ಕೊಳ್ಳಿ ಫಸ್ಟ್ ಎಲ್ಲೆಲ್ಲಿ ಹೋಗಿ ಯಾವನೇ ಒಂದು ಸಿಕ್ಕಾಕೊಳ್ತೀರಾ ಅಂತ ಹೇಳಿ ಇನ್ನೊಬ್ಬರ ಬಗ್ಗೆ ಬಿಟ್ಟಿ ಪ್ರಚಾರ ಮಾಡೋದಲ್ಲ ಸಂಸಾರನ ಒಂದು ಮಾಡುವಂಥದ್ದು ನ್ಯಾಯ ಕೊಡ್ಸುವಂತ ಕೆಲಸ ಯಾವ ಮಾಧ್ಯಮನೂ ಮಾಡ್ತಾ ಇಲ್ಲ ಬರೀ ಎಲ್ಲಾರ ಮನೆ ಹಾಳು ಮಾಡಿ ಬೀದಿಗೆ ತಂದಿಡುವಂಥ ಕೆಲಸ ಬಿಕಾಸ್ ನಿಮಗೆ ಸಂಸಾರಗಳಿದೆಯಾ ಇಲ್ವಂತ ಗೊತ್ತಿಲ್ವಲ್ಲ ಮಾಧ್ಯಮದವ್ರಿಗೆ ಸಂಸಾರ ಇದ್ದಿದ್ರೆ ಸಂಸಾರಿಗಳ ತರ ಕೆಲಸ ಮಾಡ್ತಾ ಇದ್ರಿ ಸಂಸಾರ ಇಲ್ದಿರ ಮೂರು ಬಿಟ್ಟು ನಿಂತಿರೋ ಮಾಧ್ಯಮದವರು ಇನ್ನೇನ್ ಮಾಡ್ತೀರಾ ನೀವೆಲ್ಲಾರು ಸಾಚ ಆಯ್ತು ನೀವೆಲ್ಲಾರು ಮಾಧ್ಯಮದವ್ರು ಅಷ್ಟೊಂದು ಸಾಚ ಆಗಿದ್ರೆ ಜರ್ನಲಿಸಮ್ ಮಾಡಿದ್ರೆ ನಿಮ್ಮೆಲ್ಲಾರದು ಒಂದು ಜರ್ನಲಿಸಮ್ ಸರ್ಟಿಫಿಕೇಟ್ ಹಾಕಿ ನೋಡೋಣ ಯೋಗ್ಯತೆ ಇದ್ರೆ ಯಾವನ್ ಯಾವನು ತಮ್ಮ ಮೇಲೆ ಇರುವಂತ ಕ್ರಿಮಿನಲ್ ಕೇಸು ತಮ್ಮ ಮೇಲೆ ಇರುವಂತ ಅನಿಟ್ರ್ಯಾಪ್ ಕೇಸು ತಮ್ಮ ಮೇಲೆ ನಾ ತಾವ್ ಮಾಡುವಂತ ಅನೈತಿಕ ಚಟುವಟಿಕೆಗಳನ್ನ ಮುಚ್ಚಾಕೋದಕ್ಕೆ ಯಾರೆಲ್ಲ ಮಾಧ್ಯಮ ಅನ್ನೋದನ್ನ ಓಪನ್ ಮಾಡ್ಕೊಂಡು ಕುತ್ಕೊಂಡು ಬ್ಯಾರ್ಜಾಕೊಂಡಿರಲ್ಲ ನಿಮ್ಮ ಯೋಗ್ಯತೆನ ಆಚೆ ತರುವಂತ ಕೆಲಸ ಎಲ್ಲಾರು ಮಾಡ್ತೀರಿ ಅನೇಕ ಜನ ಇದಾರೆ ಅಂಡ್ ದಯವಿಟ್ಟು ಯೂಟ್ಯೂಬರ್ಸ್ ಎಚ್ಚರ ನಿಮ್ಮೇಲೇನು ಹದ್ದಿನ ಕಣ್ಣು ಪೊಲೀಸವ್ರ ಕಣ್ಣು ಹೆಂಗೆ ಪಾಪ ದರ್ಶನ್ ಅಭಿಮಾನಿಗಳ ಮೇಲೆ ಬಿದ್ದಿತ್ತು ಅದೇ ತರ ಮಾಧ್ಯಮದವರ ಮೇಲೆ ಕಣ್ಣು ಅಧಿಕಾರಿಗಳ ಕಣ್ಣು ಸರ್ಕಾರದ ಕಣ್ಣು ಬಿದ್ದಿದೆ ಯಾರು ಹೆಂಗೆ ಜೈಲ್ ಸೇರ್ತಿರೋ ಗೊತ್ತಿಲ್ಲ ಸೇರ್ಲೇಬೇಕು ನೀವು